ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ದೇಹದ ವ್ಯಾಯಾಮದ ಬಗ್ಗೆ ಮಾತಾಡೋಣ. ಯಾಕೆ ವ್ಯಾಯಾಮ ಬೇಕು, ಏನದರ ಪ್ರಯೋಜನ ಅನ್ನೋದನ್ನು ತಿಳ್ತಾ ಹೋಗೋಣ. ಏನಾಗುತ್ತೆ ಅಂದರೆ, ನಾವು ಪ್ರತಿನಿತ್ಯ ಮಾಡುವಂತಹ ಕೆಲಸಗಳಿಂದ ನಮ್ಮ ಬಾಡಿ ಮೂಮೆಂಟ್ ಅನ್ನೋದು ಕಮ್ಮಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಕೂತಿರೋ ಕಡೆನೇ ಕೆಲಸ ಆಗೋಗ್ತಾ ಇದೆ, ಓಡಾಡೋದೇ ಕಮ್ಮಿ ಆಗಿದೆ. ಹೀಗಿರುವಾಗ ಮನುಷ್ಯನಿಗೆ ದೇಹದಕ್ಕೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಬೇಕು ಅಂದರೆ ಮೂಮೆಂಟ್ ಅನ್ನೋದು ನೆಸಸರಿ. ಈ ಮೂಮೆಂಟ್ ಅನ್ನೋದು ಹೇಗಾಗತ್ತೆ? ಬಾಡಿಗೆ ಒಂದೇ ಒಂದು ಸಲ ಬ್ಲಡ್ಡು ಮೇಲೆ ಕೆಳಗೆ ಆಗಬೇಕು ಅಂದರೆ ಹೇಗಾಗುತ್ತೆ? ಬಾಡಿ ಬೆಂಡಾದರೆ ಆಗುತ್ತೆ. ಇಲ್ಲ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಗ್ಲಾಸ್ ನೀರನ್ನು ಹಾಕಿ ಸಮತಟ್ಟಾದಂತಹ ಇದರಲ್ಲಿ ಪ್ಲೇನಲ್ಲಿ ಒಂದು ಸರ್ಫೇಸಲ್ಲಿ ಹಾಕಿ, ನೀರು ಒಂದು ಸರ್ಟೆನ್ ಮೂಮೆಂಟ್ವರೆಗೂ ಹೋಗುತ್ತೆ, ಒಂದು ಸ್ವಲ್ಪ ದೂರ ಹೋಗುತ್ತೆ, ಅದಾದ ನಂತರ ನಿಂತ್ಕೊಳ್ಳುತ್ತೆ, ಮುಂದೆ ಹೋಗೋದೇ ಇಲ್ಲ. ಕಾರಣ ಏನು? ಅದಕ್ಕೆ ಫೋರ್ಸ್ ಇಲ್ಲ, ಅದು ಸಾಕು ಸ್ಟಾಗ್ನೆಟ್ ಆಗಿರುತ್ತೆ. ಹಾಗೆ ನಮ್ಮ ಬಾಡಿಯಲ್ಲೂ ಕೂಡ ನಮ್ಮ ಬ್ಲಡ್ ಅನ್ನೋದು ಒಂದು ಒಂದು ರೀತಿ ಫ್ಲೋ ಆಗ್ತಾ ಇರುತ್ತೆ, ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಅದೇ ನಾವು ಮೂಮೆಂಟ್ ಕೊಟ್ಟರೆ ಹೋಗುವಂತಹ ಪ್ರತಿಯೊಂದು ಜಾಗಕ್ಕೂ ಸರಿಯಾಗಿ ತಲುಪುತ್ತೆ. ಅದೇ ನಾವು ಮೂಮೆಂಟ್ ಅನ್ನೋದು ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ? ಬ್ಲಡ್ಡು ನಿಧಾನಕ್ಕೆ ಫ್ಲೋ ಆಗುತ್ತೆ. ಎನರ್ಜಿ ಫ್ಲೋ ಪಾಸ್ ಆಗಿಲ್ಲ ಅಂದರೆ ಸ್ಟಕ್ ಆಗ್ತಾ ಇರುತ್ತೆ. ಈಗ ಒಂದು ಗಾಡಿನೇ ಆಗಲಿ ಮೂವ್ ಆಗ್ತಾ ಇದ್ದರೆ ಒಳ್ಳೆ ಕಂಡೀಷನಲ್ಲಿರುತ್ತೆ, ಅದೇ ಹಾಗೆ ನಿಂತರೆ ರಸ್ಟ್ ಹಿಡಿತಾ ಬರುತ್ತೆ. ಹಾಗೆಯೇ ನಮ್ಮ ದೇಹದಲ್ಲೂ ಕೂಡ ನಮ್ಮ ಬಾಡಿಯನ್ನು ನಾವು ಮೂವ್ ಮಾಡಿಲ್ಲ ಅಂದರೆ, ಬ್ಲಡ್ ಸರ್ಕ್ಯುಲೇಷನ್ ಫ್ಲೋ ಸರಿಯಾಗಿ ಆಗಿಲ್ಲ ಅಂದರೆ ಅದು ಕೂಡ ಫ್ಯಾಟ್ ಅಕ್ಯುಮುಲೇಟ್ ಆಗ್ತಾ ಆಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ, ಸ್ಟಿಫ್ನೆಸ್ ಅನ್ನೋದು ಬರ್ತಾ ಹೋಗುತ್ತೆ. ಅದೇ ರೀಸನ್ಗೆ ವ್ಯಾಯಾಮ ಮಾಡಬೇಕು ಅನ್ನೋದು, ಎಕ್ಸಸೈಸ್ ಮಾಡಬೇಕು ಅನ್ನೋದು. Any kind of exercise is very good. ಆದರೆ ಯಾವ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆನೂ ನಿಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಿದೆಯಾ ಫಸ್ಟ್ ನೋಡ್ಕೊಳ್ಳಿ. ಬಾಡಿ ಫ್ಲೆಕ್ಸಿಬಲ್ ಇಲ್ಲ ಅಂದರೆ ಯಾವ ಎಕ್ಸಸೈಸ್ ಕೂಡ ಮಾಡೋದಕ್ಕಾಗಲ್ಲ. ಬಾಡಿ ಹೇಗೆ ಫ್ಲೆಕ್ಸಿಬಲ್ ಆಗುತ್ತೆ? ಎಗೇನ್ ನಿಮ್ಮ ಮೈಂಡ್ ಫ್ಲೆಕ್ಸಿಬಲ್ ಆದರೆ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ. ನಾವು ಅದಕ್ಕೆ ಯೋಗದ ಯೋಗ ಏನು ಹೇಳುತ್ತೆ ಅಂದರೆ, ನಮ್ಮ ಮೈಂಡ್ ಆ್ಯಂಡ್ ಬಾಡಿ ಕೋಆರ್ಡಿನೇಷನ್ ಮಾಡುವಂತಹದ್ದು ಯೋಗದಲ್ಲಿ. ಯಾವಾಗೂ ಯೋಗ ಅಂದರೆ it is not exercise, ಸೂರ್ಯ ನಮಸ್ಕಾರ, ಅದು ಒಂದು ಆಸನಗಳು ಅಷ್ಟೇ. ನಮ್ಮ ಬಾಡಿಯನ್ನು ಮೈಂಡನ್ನು ಕೋಆರ್ಡಿನೇಟ್ ಮಾಡೋದಕ್ಕೆ ನಾನು ಈ ಕಡೆ ತಿರುಗ್ತಾ ಇದ್ದೀನಿ ಅಥವಾ ನಾನು ಬಗ್ತಾ ಇದ್ದೀನಿ ಅನ್ನುವಾಗ ನನ್ನ ಬ್ರೈನು, ನನ್ನ ಮೂಗು, ನನ್ನ ಬಾಡಿಯಲ್ಲಿರುವಂತಹ ಪ್ರತಿಯೊಂದು ರೆಸ್ಪಿರೇಟರಿ ಆರ್ಗನ್ಸೇ ಆಗಿರ್ಬೋದು, ಸರ್ಕ್ಯುಲೇಟರಿ ಆರ್ಗನ್ಸು ಆ ಕಡೆ ಹೋಗ್ತಾ ಇದೆ. Inwardly you are going into it and then you are bending it. ಅದನ್ನು ಅರ್ಥ ಮಾಡ್ಕೊಳ್ಳದೆ ಜನ ಯೋಗಾನ ಎಕ್ಸಸೈಸ್ ಅಂತ ಅಂದ್ಕೊಂಡಿದ್ದಾರೆ. ಸೊ Yoga is coordinating between your mind and body. ಯಾವಾಗೂ ಪ್ರತಿಯೊಂದು ಆಸನಗಳನ್ನು ಅಷ್ಟೇ ಕಲಿಯುವಾಗಲೂ ಅಥವಾ ಮಾಡುವಾಗಲೂ ಕೂಡ ನಿಮ್ಮ ಬ್ರೀತಿಂಗ್ ಕಡೆ ತುಂಬ ಗಮನ ಇರಬೇಕು. ಯಾಕೆ ಅಂದರೆ ಒಂದೊಂದು ಆಸನದಲ್ಲೂ ನೀವು ನಿಮ್ಮ ಬಾಡಿನ ಎನರ್ಜೈಸ್ ಮಾಡ್ತೀರಾ, ರಿಲ್ಯಾಕ್ಸ್ ಮಾಡ್ತೀರಾ, ಕಾಂಟ್ರಾಕ್ಟ್ ಮಾಡ್ತೀರಾ, ರಿಲ್ಯಾಕ್ಸ್ ಮಾಡ್ತೀರಾ, ಸ್ಟ್ರೆಚ್ ಮಾಡ್ತೀರಾ ಕೆಲವೊಂದು ಆಸನಗಳಲ್ಲಿ, ಇನ್ನೊಂದು ಆಸನದಲ್ಲಿ ರಿಲ್ಯಾಕ್ಸ್ ಆಗ್ತೀರಾ. ಯಾವ ಮೂಮೆಂಟ್ ನೀವು ಸ್ಟ್ರೆಚ್ ಮಾಡಿರ್ತೀರೋ ನೆಕ್ಸ್ಟ್ ಆಸನದಲ್ಲಿ ನಿಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡ್ತೀರ. ಹಾಗಾಗಿ so it it will become a very flexible body. ಎಷ್ಟು ಫ್ಲೆಕ್ಸಿಬಲ್ ಆಗುತ್ತೆ ಅಂದರೆ ಮೈಂಡ್ ಆ್ಯಂಡ್ ಬಾಡಿ ಕೋಆರ್ಡಿನೇಷನ್ ಇರೋದ್ರಿಂದ. ಸೊ ಯೋಗದಲ್ಲಿ it is a wonderful exercise ಅಂತ ನಾನು ಹೇಳಲ್ಲ. ಯಾಕೆ ಎಕ್ಸಸೈಸ್ ಅಂತ ಹೇಳಲ್ಲ ಅಂದರೆ it is a coordination between mind and body ಅನ್ನೋದ್ರಿಂದ ನಾನು ಯೋಗಾನ I will take I will consider it as a very good energising thing. ಯಾವಾಗಲೂ ಯೋಗ ಮಾಡೋದಕ್ಕಿಂತ ಮುಂಚೆ ನನಗೆ ನನ್ನ ಡಾಕ್ಟರ್ ಒಬ್ಬರು ಸಜೆಸ್ಟ್ ಮಾಡಿದ್ದು ಏನು ಅಂದರೆ, ಸ್ನಾನ ಮಾಡಿ ಯೋಗ ಮಾಡಬೇಡ, ಯೋಗ ಮಾಡಬೇಕು ಅಂದರೆ ಫಸ್ಟ್ ಸ್ನಾನ ಮಾಡ್ಕೊಂಡ್ಬಿಟ್ಟು ಮಾಡು. ಯಾಕೆ ಅಂತ ಕೇಳಿದಾಗ ಹೇಳಿದ್ರು, ನಿಮ್ಮ ನಮ್ಮ ಬಾಡಿಗೆ ಬೇಕಾಗಿರುವಂಥ ಪಾಸಿಟಿವ್ ಎನರ್ಜಿ ಅನ್ನೋದು ಯೋಗದಿಂದ ಸಿಕ್ಕಿರುತ್ತೆ. ಅದನ್ನು ನೀನು ನೀರು ಹಾಕಿ ಕ್ಲೆನ್ಸ್ ಮಾಡಿಬಿಡ್ತೀಯಾ ಅನ್ನೋವಾಗ it is not good. So ಯಾವ ಎಕ್ಸಸೈಸ್ ಮಾಡಿದ ನಂತರ ಒಂದು half an hour to one hour ಮಾ ಬಿಟ್ಟು ಸ್ನಾನ ಮಾಡಿ. ಅದ್ರ ಬದಲು ನೀವು ಸ್ನಾನ ಮಾಡಿಕೊಂಡೆ ಎನರ್ಜೈಸ್ ಆಗಿ ಆ ಪಾಸಿಟಿವ್ ವೈಬ್ಸ್ನ ತುಂಬಿಕೊಂಡು ನೆಕ್ಸ್ಟು ಡೇನ ಕ್ಯಾರಿ ಔಟ್ ಮಾಡ್ಬೋದು. ಹಾಗಾದರೆ ನಾನು ಜಿಮ್ಗೆ ಹೋಗೋದು ಬೇಡವಾ? ಜಿಮ್ಗೆ ಹೋಗ್ಬೋದು, ಬಟ್ ಏನಕ್ಕೆ ನಿಮ್ಗೆ ಕೋರ್ ಮಸಲ್ ಸ್ಟ್ರೆಂಥನಿಂಗ್ ಮಾಡ್ಕೋಬೇಕು ಅಥವಾ ನಿಮಗೆ ಬೇರೆ ಏನೋ ಒಂದು ರಿಕ್ವೈರ್ಮೆಂಟ್ ಇದೆ ಅಂದರೆ it is not necessary. ಎಲ್ಲರೂ ಜಿಮ್ಗೆ ಹೋಗ್ತೀನಿ, ನಾನು ವೆಯ್ಟ್ ಲಾಸ್ ಮಾಡೋದಕ್ಕೋಸ್ಕರ ಹೋಗ್ತೀನಿ, ನಾನು ವೆಯ್ಟ್ ಗೇನ್ ಮಾಡೋದಕ್ಕೋಸ್ಕರ ಹೋಗ್ತೀನಿ ಅನ್ನೋದನ್ನು ಬಿಡಿ. ಯಾಕೆ ಅಂದರೆ body weight gain weight loss ಅನ್ನೋದೆಲ್ಲ ಇಂಪಾರ್ಟೆಂಟು. ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ, ನಾನು ಎಷ್ಟು ಸ್ಟ್ರೆಂತ್ ಆಗಿದ್ದೀನಿ, ನನ್ನ ಕೋರ್ ಮಸಲ್ಸ್ ಎಷ್ಟು ಸ್ಟ್ರೆಂತ್ ಆಗಿದೆ, ಎಷ್ಟು ಸ್ಟಾಮಿನಾ ಅನ್ನೋ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಬಿಟ್ಟು ನಾನು ಇನ್ನೊಬ್ಬರಿಗೋಸ್ಕರ ಅಥವಾ ನನ್ನ ಬಾಡಿನ ಬಿಲ್ಡ್ ಮಾಡೋದಕ್ಕೆ ಹೋಗ್ತೀನಿ ಅನ್ನೋದ್ರೆ it is not going to survive. ಇವತ್ತು ಬಾಡಿ ಬಿಲ್ಡಿಂಗ್ ಆಗಿರ್ಬೋದು ಅಥವಾ ನಾವು ಪ್ರೋಟೀನ್ಸ್ ತೆಗೆದುಕೊಳ್ಬೋದು, ಏನೇ ತೆಗೆದುಕೊಳ್ಬೋದು, ಸಪ್ಲಿಮೆಂಟ್ಸ್ ಆಗಿರ್ಬೋದು, ಪಂಪಿಂಗ್ ಮಾಡ್ಕೋಬೋದು, ಎಲ್ಲ ಆದ್ರೂ ಒಂದು thirty when you cross thirty forty ಆಗ್ತಾ ಹೋದಾಗೆ ನಿಮ್ಮ ಬಾಡಿ ಆ ಶೇಪನ್ನು ಕಳೆದುಕೊಳ್ಳುತ್ತಾ ಬರುತ್ತೆ. And all you need is flexibility and strength. ಈ ಎರಡೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವಾಕಿಂಗ್, ಮಾರ್ನಿಂಗ್ ವಾಕಿಂಗಿಂದ you can gain very good flexibility and strength. ಕಾಲ್ಗೆ strength ಬರುತ್ತೆ. ಮೋಸ್ಟ್ ಆಫ್ the time ನಮಗೆ ಬೇಕಾಗಿರುವಂಥ ಎಕ್ಸಸೈಸ್ ಯಾವುದು ಗೊತ್ತಾ? ನಡೆಯೋದಕ್ಕೆ ಚೆನ್ನಾಗಿ ಗೊತ್ತು ಬರಬೇಕು, ಆ ವಯಸ್ಸಾಗ್ತಾ ಆದರೂ ಮೇಲ್ ಹತ್ತುವಾಗ ಕಾಲು ನೋವು ಅನ್ನೋದು ಬರ್ಬೋದು, ಬೆನ್ನು ನೋವು, ಕಾಲು ನೋವು ಯಾವುದು ಬರ್ಬೋದು. ಏನಕ್ಕೆ ಬರುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಅನ್ನೋದು ಅಲ್ಲಿ ಅಕ್ಯುಮುಲೇಟ್ ಆಗಿ ಅದು ಅಥವಾ ಕ್ಯಾಲ್ಶಿಯಮ್ ಆಗಿರ್ಬೋದು, ಎಲ್ಲ ಅಕ್ಯುಮುಲೇಟ್ ಆಗಿ ಬಾಡಿಯಲ್ಲಿ that will become a very strong element. ಅಲ್ಲಿ ಆ ಅಕ್ಯುಮುಲೇಟ್ ಸ್ವಲ್ಪ ಸ್ವಲ್ಪ ಆಗಿ ಆಗಿ ಅದೇನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಆ ಫ್ಲೂಯಿಡ್ಗಳು ಸರಿಯಾಗಿ ಪ್ಲಾ ಪಾಸ್ ಆಗಿಲ್ಲ ಅಂದರೆ ನಿಮಗೆ ನಿಮ್ಮ ಬಾಡಿಯಲ್ಲಿ ಪೇಯ್ನ್ಗಳಾಗಿರ್ಬೋದು, ಏಕಗಳಾಗಿರ್ಬೋದು ಎಲ್ಲ ಬರ್ತಾ ಹೋಗುತ್ತೆ. So to avoid all these things, bend your body, move your body, stretch your body and then work workout ಮಾಡ್ಕೊಳ್ಳಿ. ವರ್ಕೌಟ್ ಅಂದರೆ ನಾನು ಹೇಳುವಂಥದ್ದು ಎಕ್ಸ್ಟ್ರೀಮ್ ವರ್ಕೌಟ್ಸ್ ಮಾಡಬೇಡಿ. ನಾನು ಫುಲ್ ಕಾರ್ಡಿಯೋ ಮಾಡ್ತೀನಿ, ಫುಲ್ ಜುಂಬಾ ಮಾಡ್ತೀನಿ ಅನ್ನೋದೆಲ್ಲ ಬಿಟ್ಟು ರೆಗ್ಯುಲರಾಗಿ ಬಾಡಿ ಫ್ಲೆಕ್ಸಿಬಲ್ ಎಕ್ಸಸೈಸ್ಗಳಂತಲೇ ಸಿಗುತ್ತೆ. ಟರ್ನಿಂಗು, ಟ್ವಿಸ್ಟಿಂಗು, ಸ್ಟ್ರೆಚಿಂಗು ಇದಿಷ್ಟನ್ನೇ ಮಾಡಿಕೊಂಡು ಹೆಲ್ದಿಯಾಗಿ ಇರ್ಬೋದು. The only thing what we need is our time. ನಮಗೆ ನಾವು ಒಂದಿಷ್ಟು ಸಮಯವನ್ನು ನಿಗದಿ ಮಾಡಿಕೊಂಡು ಈ ಸಮಯದಲ್ಲಿ ಈ ಇಂಥ ಕೆಲಸವನ್ನು ಮಾಡ್ತೀನಿ ಅಂತ. ಫಾರ್ ಎಕ್ಸಾಂಪಲ್, ಈಗ ನನಗೆ ಮಾಡೋದಕ್ಕೆ ಆಗಲಿಲ್ವಾ, ಓಕೆ, ನೆಕ್ಸ್ಟ್ ಸ್ಟ್ರೆಚ್ ಈವ್ನಿಂಗಲ್ಲಾದರೂ ನಾನು ನನ್ನ ಬಾಡಿಗೆ ಒಂದಿಷ್ಟು ಸಮಯವನ್ನು ಕೊಡ್ತೀನಿ ಅನ್ನೋದನ್ನು ಇರಬೇಕು. ಯಾರು ಯಾವಾಗ ಬಾಡಿಗೆ ಸಮಯವನ್ನು ಕೊಡೋಲ್ವೋ ಅಥವಾ ನಮ್ಮ ತಮಗೆ ತಾವು ಸಮಯವನ್ನು ಕೊಡೋಲ್ವೋ ಎಲ್ಲ ಜಂಬಲ್ ಅಪ್ ಆಗುತ್ತೆ. ಎಲ್ಲ ಜಂಬಲ್ ಅಪ್ ಆದಾಗ ಸ್ಟ್ರೆಸ್ ಅನ್ನೋದು ಬಿಲ್ಡ್ ಆಗುತ್ತೆ. ಈ ಸ್ಟ್ರೆಸ್ ಮೇನ್ ಕಾರಣ ಏನು ಅಂತ ಅಂದರೆ, ನಮ್ಮ ಬಾಡಿ ಯೂಶ್ವಲಿ ಎರಡು ಮೋಡಲ್ಲಿ ವರ್ಕೌಟ್ ಆಗುತ್ತೆ. ಒಂದು ನಾರ್ಮಲ್ ಮೋಡು, ಇನ್ನೊಂದು ಫಾಸ್ಟ್ ಆರ್ ಫ್ಲೈಟ್ ಮೋಡ್ ಅಂತ. ಏನೇ ಈ ಮೂಡಲ್ಲಿ ವರ್ಕ್ ಆಗುತ್ತೆ ಅಂದರೆ, ನಮ್ಮ ಬಾಡಿ ತುಂಬ ಎಮರ್ಜೆನ್ಸಿ ಸಿಚುವೇಶನ್ಸ್ಗಳಲ್ಲಿ ಆ ಥರ ವರ್ಕ್ ಆಗಬೇಕು. ಬ್ಲಡ್ಡು ಜಾಸ್ತಿ ಫ್ಲೋ ಆಗೋದೇ ಆಗಿರ್ಬೋದು, ಅಥವಾ ನಮ್ಮ ಥಾಟ್ ಪ್ರಾಸೆಸ್ಗಳು ಆ ಸಿಚುವೇಶನ್. ಇವಾಗ ಫಾರ್ ಎಕ್ಸಾಂಪಲ್ ಏನೋ ಆಗೋಯ್ತು ಅಂದರೆ ಎದೆ ಬಡಿತ ಎಷ್ಟು ಬೇಗ ಜೋರಾಗಿ ಬಡ್ಕೊಳ್ಳುತ್ತೆ, ಅಥವಾ ನಮ್ಮ ಥಾಟ್ಗಳು ಏನೋ ಆಗಿದೆ ಅನ್ನೋ ಕಡೆ ಹೊರಟೋಗುತ್ತೆ. ಸೊ ಆ ಮೂಮೆಂಟಲ್ಲಿ ಸ್ಟ್ರೆಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಬಟ್ ಇವಾಗ ಏನಾಗೋಗಿದೆ, ಗಾಡಿ ಆನ್ ಮಾಡಿದ ತಕ್ಷಣ, ಮನೆಯಿಂದ ಹೊರಟಿದ ತಕ್ಷಣವೇ ಬರುವಂಥ ಟ್ರಾಫಿಕ್ಕಿಂದ ಹಿಡಿದು ಪ್ರತಿಯೊಂದು ಕಡೆಯೂ ಕಿಚ್ಚಾಡೋದೇ ಆಗಲಿ, ಅಚ್ಚಾಡೋದೇ ಆಗಲಿ, ನಮಗೆ ಗೊತ್ತಿಲ್ದಂಗೆ ನಾವು ನಮ್ಮ ಬಾಡಿಗೆ ಅಷ್ಟೊಂದು ಸ್ಟ್ರೆಸ್ನ ಕೊಡ್ತಾ ಇರ್ತೀವಿ. ಗೊತ್ತೇ ಇರಲ್ಲ. That that is become ಏನಾಗೋಗಿದೆ ಅಂದರೆ that is become a way of life ಆಗೋಗಿದೆ. That is not true. ಏನಕ್ಕೆ ಅಂದರೆ ನಮ್ಮ ಬ್ರೈನಲ್ಲಿ ಆ ನ್ಯೂರೋ ಪ್ಯಾಟ್ರನ್ಸ್ನ ನಾವು ಕ್ರಿಯೇಟ್ ಮಾಡಿದಾಗ ಇನ್ನು ಅದೇ ಥರ ಇನ್ನೊಂದು ಸಿಚುವೇಶನ್ ಟ್ರಿಗರ್ ಆಗಿದ ತಕ್ಷಣ ನಮ್ಮನ್ನು ಆ ಮೂಡ್ಗೆ ಶಿಫ್ಟ್ ಮಾಡಿಬಿಡುತ್ತೆ ನಮ್ಮ ಬ ಬ್ರೈನ್.
ನಮ್ಮ ಮೈಂಡ್ ಆ ಮೂಡ್ಗೆ ಶಿಫ್ಟ್ ಮಾಡಿದ ತಕ್ಷಣ ನಮಗೆ ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಗುತ್ತೆ, ಮುಖದಲ್ಲಿ ರಿಯಾಕ್ಷನ್ಸ್ಗಳು ಬರ್ತಾ ಹೋಗುತ್ತೆ ಅಥವಾ ನಮ್ಮ ಬಾಡಿಯಲ್ಲಿ ಆ ರಿಯಾಕ್ಷನ್ಸ್ಗಳು ಬರ್ತಾ ಹೋಗುತ್ತೆ. ವೈ ಆಲ್ is because ನಮ್ಮ ಬಾಡಿಯಲ್ಲಿ ಅಷ್ಟು ಸ್ಟ್ರೆಸ್ಸು ಬಸ್ಟ್ ಔಟ್ ಆಗಿರುತ್ತೆ. ಅದಕ್ಕೆ ಎಷ್ಟೊಂದು ಜನ ಈ ಕಿಕ್ ಬಾಕ್ಸಿಂಗ್ ಮಾಡೋರ್ತಾರೆ ಅಥವಾ ಸ್ಟ್ರೆಸ್ ರಿಲೀಸ್ ಎಕ್ಸಸೈಸ್ಗಳು ಯಾಕೆ ಮಾಡ್ತಾರೆ ಅಂದರೆ to take out all the stress. ಬಾಡಿಲಿ ಅಕ್ಯುಮುಲೇಟ್ ಆಗಿರುವಂಥ ಎಲ್ಲ ಸ್ಟ್ರೆಸ್ಗಳನ್ನು ತೆಗೆದ ತಕ್ಷಣ your body will become a very light and you feel that feather light ಅಂತ ಹೇಳ್ತಾರಲ್ಲ, ಫೆದರ್ ಎಷ್ಟು ಲೈಟ್ ಆಗಿರುವಂಥದ್ದು ಆಗುತ್ತೆ. So it is very important to exercise regularly and easily to control and you are coordinate your mind and body ಅಂತ ಹೇಳ್ತಾ, ಯಾವ್ಯಾವ ಎಕ್ಸಸೈಸ್ಗಳು ನೀವು ಮಾಡ್ತೀರಾ ಅಥವಾ ಹೇಗೆ ಎಕ್ಸಸೈಸ್ಗಳು ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸ್ತಾ ಹೋಗಿ. ನಾನು ಯಾವ ಎಕ್ಸಸೈಸ್ ಮಾಡ್ತೀನಿ ಅಂದರೆ, my most favourite exercise ಅಥವಾ ನಾನು ಮೋಸ್ಟ್ ಫೇವ್ರೆಟ್ ಆಗಿ ಮಾಡುವಂಥದ್ದು yoga and walking. Those are the most favourite thing for me. ಯಾಕೆ ಅಂದರೆ ನಾನು ತುಂಬ ನಾನು over a period of time ಒಂದು ನನ್ನ ಪ್ರೆಗ್ನೆನ್ಸಿಯಲ್ಲೇ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿ ಆ್ಯಂಡ್ then ಈಗ ನಾರ್ಮಲ್ ಆಗಿ ಬಂದಿರೋದು all because of all my stretching and yoga ಅಂತಲೇ. ಆ್ಯಂಡ್ ನನ್ನ ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆಯೋ, I am so thankful to my body because ಅಷ್ಟು ಫ್ಲೆಕ್ಸಿಬಲ್ ಆಗಿರೋದು all because of yoga and all my asanas. So I am so thankful to that. So ನೀವು ಹೇಗೆ ಮಾಡ್ತೀರಾ ನಿಮ್ಮ ದಿನನಿತ್ಯದಲ್ಲಿ ಒಂದು ವ್ಯಾಯಾಮ ಅನ್ನೋದನ್ನು ರೂಢಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.